ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ.
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ.
ಹರಃ ಓಂ.
ಹರಃ ಓಂ.
ಇಲ್ಲಿ ನವಗ್ರಹಗಳನ್ನು ಆರಾಧನೆ ಮಾಡಬೇಕಾಗಿತ್ತು ಅಂದ್ರೆ ಅದಕ್ಕೆ ಬೇಕಾಗಿರುವಂತಹ ಸಂಕಲ್ಪವನ್ನು, ಆನಂತರ ತಯಾರು ಮಾಡ್ಕೊಳ್ಬೇಕಾಗಿರುವಂಥ ವೇದಿಕೆಯನ್ನು ಎಲ್ಲರೂ ಮೊದಲಿಗೆ ರೆಡಿ ಮಾಡ್ಕೊಂಡಿರಬೇಕು. ಗ್ರಹಗಳನ್ನು ಆವಾಹನೆ ಮಾಡಲಿಕ್ಕೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ನೀವು ಮಾಡ್ಕೊಂಡಿರಬೇಕು. ಅದಾದ ನಂತರ ಒಂದೊಂದು ಗ್ರಹಗಳನ್ನು ಅಲ್ಲಿ ನೀವು ಆವಾಹನೆ ಮಾಡಬೇಕು. ಅದಕ್ಕೆ ಮೊದಲಿಗೆ ಮಾಡುವಂಥ ಸಂಕಲ್ಪವನ್ನು ಕೂಡ ನೀವೆಲ್ಲರೂ ಕೂಡ ಹೇಳ್ರಿ. ಅಥ ನವಗ್ರಹಾರಾಧನಂ.
ಅಥ ನವಗ್ರಹಾರಾಧನಂ. ಅಥ ನವಗ್ರಹಾರಾಧನಂ.
ಯಜಮಾನಃ
ಯಜಮಾನಃ ಯಜಮಾನಃ
ಧರ್ಮಪತ್ನ್ಯಾ ಸಹ
ಧರ್ಮಪತ್ನ್ಯಾ ಸಹ ಧರ್ಮಪತ್ನ್ಯಾ ಸಹ
ಕೃತನಿತ್ಯಕ್ರಿಯಃ
ಕೃತನಿತ್ಯಕ್ರಿಯಃ ಕೃತನಿತ್ಯಕ್ರಿಯಃ
ಭದ್ರಪೀಠೋಪರಿ ಉಪವಿಶ್ಯ
ಭದ್ರಪೀಠೋಪರಿ ಉಪವಿಶ್ಯ ಭದ್ರಪೀಠೋಪರಿ ಉಪವಿಶ್ಯ.
ಅಂದರೆ ಪೂಜೆ ಮಾಡುವಂಥ ಯಜಮಾನ ಧರ್ಮಪತ್ನಿಯ ಜೊತೆ ಕೂಡಿ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಸ್ನಾನಾದಿಗಳನ್ನು ಆಚರಿಸಿಕೊಂಡು ಒಂದು ಶುದ್ಧವಾಗಿರುವಂಥ ಭದ್ರಪೀಠದಲ್ಲಿ ಕುಂತು ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಶುರು ಮಾಡಬೇಕಾಗ್ತದೆ. ಈ ರೀತಿಯಾಗಿ ಭದ್ರಪೀಠದಲ್ಲಿ ಕುಂತು ಆಚಮನ ಮತ್ತು ಪ್ರಾಣಾಯಾಮವನ್ನು ಮಾಡಬೇಕು. ಆಚಮ್ಯ ಪವಿತ್ರಪಾಣಿಃ
ಆಚಮ್ಯ ಪವಿತ್ರಪಾಣಿಃ ಆಚಮ್ಯ ಪವಿತ್ರಪಾಣಿಃ
ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ
ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ
ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ
ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ.
ಈ ರೀತಿಯಾಗಿ ಪ್ರಾಣಾಯಾಮವನ್ನು ಮಾಡಿ ಪರಮೇಶ್ವರನ ಆಶೀರ್ವಾದದ ಮೇರೆಗೆ ನಾವು ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ ಅಂಥೇಳಿ ಅಲ್ಲಿ ತಮ್ಮ ನಕ್ಷತ್ರ, ರಾಶಿ ಇತ್ಯಾದಿಗಳನ್ನು ಉಚ್ಚರಿಸಿ, ಗೋತ್ರ ಕುಲನಾಮಗಳನ್ನು ಉಚ್ಚರಿಸಿ ಸಂಕಲ್ಪವನ್ನು ಮಾಡಬೇಕು. ಅಮುಕ ನಕ್ಷತ್ರೇ
ಅಮುಕ ನಕ್ಷತ್ರೇ ಅಮುಕ ನಕ್ಷತ್ರೇ
ಅಮುಕ ರಾಶೌ ಜಾತಸ್ಯ
ಅಮುಕ ರಾಶೌ ಜಾತಸ್ಯ ಅಮುಕ ರಾಶೌ ಜಾತಸ್ಯ
ಅಮುಕ ಕುಮಾರಸ್ಯ
ಅಮುಕ ಕುಮಾರಸ್ಯ ಅಮುಕ ಕುಮಾರಸ್ಯ
ಅಮುಕ ಅನ್ನುವಂಥ ಸಂದರ್ಭದಲ್ಲಿ ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ ಆಯಾ ವ್ಯಕ್ತಿಗಳ ಅಂದರೆ ಪೂಜೆ ಮಾಡಿಸುವಂತಹ ವ್ಯಕ್ತಿಗಳ ನಕ್ಷತ್ರ ಮತ್ತು ರಾಶಿ, ಆನಂತರ ಅವರ ಹೆಸರುಗಳನ್ನು ಅಲ್ಲಿ ಉಚ್ಚಾರ ಮಾಡಬೇಕು. ಆನಂತರ ಯಾವ ಕರ್ಮಕ್ಕಾಗಿ ನೀವು ಆ ಪೂಜೆಯನ್ನು ಮಾಡ್ತಾ ಇದ್ದೀರಿ ಅನ್ನೋದನ್ನು ಕೂಡ ಅಲ್ಲಿ ನಾವು ಉಚ್ಚಾರ ಮಾಡಬೇಕಾಗ್ತದೆ. ಈಗ ಸಾಮಾನ್ಯವಾಗಿ ನಾವು ಎಲ್ಲ ಗ್ರಹ ಪ್ರವೇಶಗಳಲ್ಲಿ ನವಗ್ರಹ ಪೂಜೆ ಮಾಡ್ತೀವಲ್ಲ, ಅದಕ್ಕಾಗಿ ನಾವು ನವಗ್ರಹ ಪೂಜೆ ಅನ್ನುವಂಥದ್ದನ್ನು ಬಳಸ್ಕೊಳ್ಳೋಣ. ಈಗ ನೂತನ ಗ್ರಹ ಪ್ರವೇಶ ಲಗ್ನ ಕಾಲೇ,
ನೂತನ ಗೃಹ ಪ್ರವೇಶ ಲಗ್ನ ಕಾಲೇ, ನೂತನ ಗೃಹ ಪ್ರವೇಶ ಲಗ್ನ ಕಾಲೇ
ಯೇ ಯೇ ಗ್ರಹಾಃ,
ಯೇ ಯೇ ಗ್ರಹಾಃ, ಯೇ ಯೇ ಗ್ರಹಾಃ
ಅರಿಷ್ಟಸ್ಥಾನೇಷು ಸ್ಥಿತಾಃ,
ಅರಿಷ್ಟಸ್ಥಾನೇಷು ಸ್ಥಿತಾಃ, ಅರಿಷ್ಟಸ್ಥಾನೇಷು ಸ್ಥಿತಾಃ
ತೇಷಾಂ ಗ್ರಹಾಣಾಂ ಶುಭಫಲಾವಾಪ್ತ್ಯರ್ಥಂ,
ತೇಷಾಂ ಗ್ರಹಾಣಾಂ ಶುಭಫಲಾವಾಪ್ತ್ಯರ್ಥಂ, ತೇಷಾಂ ಗ್ರಹಾಣಾಂ ಶುಭಫಲಾವಾಪ್ತ್ಯರ್ಥಂ
ಯೇ ಯೇ ಗ್ರಹಾಃ ಶುಭಸ್ಥಾನೇಷು ಸ್ಥಿತಾಃ,
ಯೇ ಯೇ ಗ್ರಹಾಃ ಶುಭಸ್ಥಾನೇಷು ಸ್ಥಿತಾಃ, ಯೇ ಯೇ ಗ್ರಹಾಃ ಶುಭಸ್ಥಾನೇಷು ಸ್ಥಿತಾಃ
ತೇಷಾಂ ಗ್ರಹಾಣಾಂ ಅತ್ಯಂತ ಶುಭಫಲಾವಾಪ್ತ್ಯರ್ಥಂ,
ತೇಷಾಂ ಗ್ರಹಾಣಾಂ ಅತ್ಯಂತ ಶುಭಫಲಾವಾಪ್ತ್ಯರ್ಥಂ, ತೇಷಾಂ ಗ್ರಹಾಣಾಂ ಅತ್ಯಂತ ಶುಭಫಲಾವಾಪ್ತ್ಯರ್ಥಂ
ಗ್ರಹಬಾಧಾ ನಿವೃತ್ತಿಪೂರ್ವಕ,
ಗ್ರಹಬಾಧಾ ನಿವೃತ್ತಿಪೂರ್ವಕ, ಗ್ರಹಬಾಧಾ ನಿವೃತ್ತಿಪೂರ್ವಕ
ಗ್ರಹಾನುಕೂಲ್ಯತಾ ಸಿದ್ಧ್ಯರ್ಥಂ,
ಗ್ರಹಾನುಕೂಲ್ಯತಾ ಸಿದ್ಧ್ಯರ್ಥಂ, ಗ್ರಹಾನುಕೂಲ್ಯತಾ ಸಿದ್ಧ್ಯರ್ಥಂ
ಅಷ್ಟೋತ್ತರಶತಾದಿಸಂಖ್ಯಾಕಂ,
ಅಷ್ಟೋತ್ತರಶತಾದಿಸಂಖ್ಯಾಕಂ, ಅಷ್ಟೋತ್ತರಶತಾದಿಸಂಖ್ಯಾಕಂ
ಆದಿತ್ಯಾದಿ ನವಗ್ರಹ,
ಆದಿತ್ಯಾದಿ ನವಗ್ರಹ, ಆದಿತ್ಯಾದಿ ನವಗ್ರಹ
ಮಂತ್ರಜಪಂ ಕರ್ತುಂ,
ಮಂತ್ರಜಪಂ ಕರ್ತುಂ, ಮಂತ್ರಜಪಂ ಕರ್ತುಂ.
ಅಲ್ಲಿ ನೀವು ಗ್ರಹಗಳ ಜೊತೆಗೆ ಮೃತ್ಯುಂಜಯ ಪೂಜೆನೂ ಕೂಡ ಮಾಡೋರಿದ್ರಿ ಅಂದ್ರೆ ಅಲ್ಲಿ ಮೃತ್ಯುಂಜಯ ದೇವತಾನು ಅನ್ನುವಂತಹದ್ದನ್ನು ಕೂಡ ನೀವು ಅಲ್ಲಿ ಸೇರಿಸಬೇಕು. ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ದೇವತಾ ಉದ್ದಿಶ್ಯ,
ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ದೇವತಾ ಉದ್ದಿಶ್ಯ, ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ದೇವತಾ ಉದ್ದಿಶ್ಯ
ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ದೇವತಾ ಪ್ರೀತ್ಯರ್ಥಂ,
ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ದೇವತಾ ಪ್ರೀತ್ಯರ್ಥಂ, ಆದಿತ್ಯಾದಿ ನವಗ್ರಹ ಮೃತ್ಯುಂಜಯ ದೇವತಾ ಪ್ರೀತ್ಯರ್ಥಂ
ಗ್ರಹಾರ್ಚನ ಪುರಸ್ಸರಂ,
ಗ್ರಹಾರ್ಚನ ಪುರಸ್ಸರಂ. ಗ್ರಹಾರ್ಚನ ಪುರಸ್ಸರಂ.
ನವಗ್ರಹಮಖಾಖ್ಯಂ.
ನವಗ್ರಹಮಖಾಖ್ಯಂ. ನವಗ್ರಹಮಖಾಖ್ಯಂ.
ಕರ್ಮ ಕರಿಷ್ಯಮಾಣಃ.
ಕರ್ಮ ಕರಿಷ್ಯಮಾಣಃ. ಕರ್ಮ ಕರಿಷ್ಯಮಾಣಃ.
ತದಂಗತ್ವೇನ ನವಗ್ರಹಾರಾಧನಂ ಕರಿಷ್ಯೆ.
ತದಂಗತ್ವೇನ ನವಗ್ರಹಾರಾಧನಂ ಕರಿಷ್ಯೆ. ತದಂಗತ್ವೇನ ನವಗ್ರಹಾರಾಧನಂ ಕರಿಷ್ಯೆ.
ಇತಿ ಸಂಕಲ್ಪ್ಯ.
ಇತಿ ಸಂಕಲ್ಪ್ಯ. ಇತಿ ಸಂಕಲ್ಪ್ಯ.
ಈ ರೀತಿಯಾಗಿ ನೀವು ದಂಪತಿ ಸಮೇತರಾಗಿ ಕುಂತಿರುವಂತಹ ಆ ಯಜಮಾನರ ಕೈಯಿಂದ ಸಂಕಲ್ಪವನ್ನು ಮಾಡಿಸ್ಬೇಕು. ಅವರು ಯಾವ ಕಾರಣಕ್ಕಾಗಿ ಈ ಗ್ರಹಗಳ ಪೂಜೆ ಮಾಡಕತ್ತಾರೋ, ನವಗ್ರಹ ಪೂಜೆ ಅಂದರೆ ಗ್ರಹ ಪ್ರವೇಶದ ಅಂಗವಾಗಿ ಮಾಡಕತ್ತಾರೋ, ಅಥವಾ ಅವರ ಜಾತಕದಲ್ಲಿ ದೋಷ ಇರೋದರಿಂದ ನವಗ್ರಹ ಪೂಜೆ ಮಾಡಕತ್ತಾರೋ, ಅಥವಾ ಮನೆಯಲ್ಲಿ ಕಿರಿಕಿರಿ ಇತ್ಯಾದಿಗಳಾಗೋದ್ರಿಂದ ಪೂಜೆ ಮಾಡಕತ್ತಾರೆ, ಈ ಥರನ್ನ ನೀವು ಗಮನದಲ್ಲಿಟ್ಕೊಂಡು ಅವು ಯಾವ ಕಾರಣಕ್ಕಾಗಿ ಅವ್ರ ಗ್ರಹ ಪೂಜೆ ಮಾಡಕತ್ತಾರ ಅನ್ನೋದನ್ನು ತಿಳ್ಕೊಂಡು ಸಂಕಲ್ಪದಲ್ಲಿ ಅದನ್ನು ಯೋಜನೆಯನ್ನು ಮಾಡಿಕೊಂಡು ನೀವು ಅಲ್ಲಿ ಸಂಕಲ್ಪವನ್ನು ಉಚ್ಚರಿಸಬೇಕಾಗ್ತದೆ. ಈ ರೀತಿ ಸಂಕಲ್ಪವನ್ನು ಮಾಡಿದ ನಂತರ ಕಲಶ ಪೂಜಾದಿಗಳನ್ನು ತೀರಿಸಿ ಗಣಪತಿ ಪೂಜೆಯನ್ನು ಕೂಡ ಮಾಡಿ ನವಗ್ರಹ ಮಂಡಲದ ಒಂದು ಪರಿಕಲ್ಪನೆಯನ್ನು ಅವರಿಗೆ ನೀವು ತಿಳಿಸಬೇಕು. ಯಾವ್ಯಾವ ಸ್ಥಳದಲ್ಲಿ ಯಾವ್ಯಾವ ಗ್ರಹಗಳಿದ್ದಾವೆ, ಯಾವ್ಯಾವ ಸ್ಥಳಗಳ ಮೇಲೆ ಯಾವ್ಯಾವ ಕಾಳುಗಳ ಮೇಲೆ ಅಂದರೆ ಯಾವ್ಯಾವ ಧಾನ್ಯದ ಮೇಲೆ ಯಾವ್ಯಾವ ಗ್ರಹಗಳು ಇದ್ದಾವೆ ಅನ್ನೋದನ್ನು ನೀವು ಅವರಿಗೆ ಸರಿಯಾಗಿ ತಿಳಿಸಿಕೊಟ್ಟು ಆ ಮಂಡಲದ ರಚನೆಯನ್ನು ನೀವು ಮಾಡಿಕೊಳ್ಬೇಕು. ಆ ಮಂಡಲದ ರಚನೆ ಆದಮೇಲೆ ಒಂದೊಂದು ಗ್ರಹಗಳನ್ನು ನಾವು ಆವಾಹನೆ ಮಾಡಬೇಕಾಗ್ತದೆ. ಇಲ್ಲಿ ಯಾವ ರೀತಿಯಾಗಿ ಮಂಡಲವನ್ನು ತಯಾರಿ ಮಾಡುವಂತಹ ವಾಕ್ಯಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಬೇಕು. ವೇದಿಕಾಯಾಂ ತಂಡುಲಮಾಸ್ತೀರ್ಯ.
ವೇದಿಕಾಯಾಂ ತಂಡುಲಮಾಸ್ತೀರ್ಯ. ವೇದಿಕಾಯಾಂ ತಂಡುಲಮಾಸ್ತೀರ್ಯ.
ನವಕೋನಾನಿ ಲಿಖಿತ್ವಾ.
ನವಕೋಣಾನಿ ಲಿಖಿತ್ವಾ. ನವಕೋಣಾನಿ ಲಿಖಿತ್ವಾ.
ಒಂದು ವೇದಿಕೆ ಮೇಲೆ ಅಕ್ಷತೆಯನ್ನು ಹಾಕಿ ಅಲ್ಲಿ 9 ಕೋನಗಳನ್ನು ಬರಿಬೇಕು. ಅಂದರೆ 9 ಕೋನಗಳಂದರೆ 9 ಸ್ಥಳಗಳನ್ನು ಮಾಡಿ 9 ಜಾಗಗಳಲ್ಲಿ 9 ಗ್ರಹಗಳನ್ನು ಆವಾಹನೆ ಮಾಡಲಿಕ್ಕಾಗಿ ಒಂದು ಮಂಡಲವನ್ನು ತಯಾರು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ 9 ಕೋನಗಳನ್ನು ಅಲ್ಲಿ ರಚಿಸಬೇಕು. ಮಧ್ಯೆ ವರ್ತುಲ ಮಂಡಲಮಾದಿತ್ಯಾಯ.
ಮಧ್ಯೆ ವರ್ತುಲಮಂಡಲಮಾದಿತ್ಯಾಯ. ಮಧ್ಯೆ ವರ್ತುಲಮಂಡಲಮಾದಿತ್ಯಾಯ.
ಆಗ್ನೇಯಾಂ ಚತುರಶ್ರಗುಂ ಸೋಮಾಯ.
ಆಗ್ನೇಯಾಂ ಚತುರಶ್ರಗುಂ ಸೋಮಾಯ. ಆಗ್ನೇಯಾಂ ಚತುರಶ್ರಗುಂ ಸೋಮಾಯ.
ದಕ್ಷಿಣೀ ತ್ರಿಕೋಣಮಂಗಾರಕಾಯ.
ದಕ್ಷಿಣೇ ತ್ರಿಕೋಣಮಂಗಾರಕಾಯ. ದಕ್ಷಿಣೇ ತ್ರಿಕೋಣಮಂಗಾರಕಾಯ.
ಈಶಾನ್ಯಾಂ ಬಾಣಾಕಾರಂ ಬುಧಾಯ.
ಈಶಾನ್ಯಾಂ ಬಾಣಾಕಾರಂ ಬುಧಾಯ. ಈಶಾನ್ಯಾಂ ಬಾಣಾಕಾರಂ ಬುಧಾಯ.
ಉತ್ತರೇ ದೀರ್ಘಚತುರಶ್ರಂ ಬೃಹಸ್ಪತಯೇ.
उत्तरे दीर्घचतुरश्रं बृहस्पतये। उत्तरे दीर्घचतुरश्रं बृहस्पतये।
ಪ್ರಾಕ್ ಪಂಚಕೋನಗುಂ ಶುಕ್ರಾಯ.
प्राक् पञ्चकोणगुं शुक्राय। प्राक् पञ्चकोणगुं शुक्राय।
ಪಶ್ಚಿಮೇ ಧನುರಾಕಾರಗುಂ ಶನೈಶ್ಚರಾಯ.
पश्चिमे धनुराकारगुं शनैश्चराय। पश्चिमे धनुराकारगुं शनैश्चराय।
ನೈಋತ್ಯಾಂ ಶೂರ್ಪಾಕಾರಂ ರಾಹವೇ.
नैऋत्यां शूर्पाकारं राहवे। नैऋत्यां शूर्पाकारं राहवे।
ವಾಯವ್ಯಾಂ ಧ್ವಜಾಕಾರಂ ಕೇತವೇ.
वायव्यां ध्वजाकारं केतवे। वायव्यां ध्वजाकारं केतवे।
ಇದು ಮಂಡಲದ ಪರಿಕಲ್ಪನೆಯನ್ನು ಕೊಡ್ತಾರೆ. ನಿಮಗೆ ಈಗಾಗಲೇ ಹೇಳಿರುವ ಹಾಗೆ ಆ 9 ಕೋನಗಳನ್ನು ಬರೆದು ಅದರಲ್ಲಿ ಆಯಾ ಗ್ರಹದ ಮಂಡಲವನ್ನು ಬರಿಬೇಕು. ಯಾವ್ಯಾವ ಗ್ರಹಗಳಿಗೆ ಯಾವ್ಯಾವ ಮಂಡಲ ಅಂಥೇಳಿ ಇಲ್ಲಿ ಕೊಟ್ಟಿದ್ದಾರೆ. ಮಧ್ಯೆ ವರ್ತುಲ ಮಂಡಲ ಮಾದಿತ್ಯಾಯ ಅಂದರೆ ಮಧ್ಯ ಕೋನದಲ್ಲಿ ಮಧ್ಯದಲ್ಲಿ ವೃತ್ತಾಕಾರದ ಒಂದು ಸೂರ್ಯನ ಚಿಹ್ನೆಯನ್ನು ಬರೆದು ಅಲ್ಲಿ ಸೂರ್ಯಗ್ರಹನನ್ನು, ಆಗ್ನೇಯ ದಿಕ್ಕಿನಲ್ಲಿ ಚೌಕಾಕಾರದ ಮಂಡಲವನ್ನು ಬರೆದು ಅಲ್ಲಿ ಚಂದ್ರನನ್ನು, ಆನಂತರ ದಕ್ಷಿಣ ದಿಕ್ಕಿನಲ್ಲಿ ತ್ರಿಕೋನ ಮಂಡಲವನ್ನು ಬರೆದು ಅಲ್ಲಿ ಅಂಗಾರಕ ಗ್ರಹವನ್ನು, ಆನಂತರ ಈಶಾನ್ಯ ದಿಕ್ಕಿನಲ್ಲಿ ಬಾಣಾಕಾರದ ಚಿಹ್ನೆಯನ್ನು ಬರೆದು ಅಲ್ಲಿ ಬುಧನನ್ನು, ಉತ್ತರ ದಿಕ್ಕಿನಲ್ಲಿ ಆಯತಾಕಾರದ ಕೋನವನ್ನು ತೆಗೆದು ಅದರಲ್ಲಿ ಬೃಹಸ್ಪತಿ ಅಂದರೆ ಗುರುಗ್ರಹವನ್ನು, ಆನಂತರ ಪೂರ್ವ ದಿಕ್ಕಿನಲ್ಲಿ ಪಂಚಕೋನದ ಒಂದು ಮಂಡಲವನ್ನು ಬರೆದು ಅಲ್ಲಿ ಶುಕ್ರಗ್ರಹನನ್ನು, ಪಶ್ಚಿಮ ದಿಕ್ಕಿನಲ್ಲಿ ಬಾಣಾಕಾರ ಅಂದರೆ ಇದು ಬಿಲ್ಲಿನ ಆಕಾರದಲ್ಲಿ ಒಂದು ಚಿಹ್ನೆಯನ್ನು ಬರೆದು ಅಲ್ಲಿ ಶನಿಗ್ರಹವನ್ನು, ಆನಂತರ ನೈಋತ್ಯದಲ್ಲಿ ಶೂರ್ಪಾಕಾರ ಅಂದ್ರೆ ನೀವು ಕೇರುವ ಮರದ ಆಕಾರದಲ್ಲಿ ಒಂದು ಕೋನವನ್ನು ಬರೋದು ಅಂದರೆ ಮಂಡಲವನ್ನು ಬರೆದು ಅಲ್ಲಿ ರಾಹುಗ್ರಹವನ್ನು, ಆನಂತರ ವಾಯವ್ಯ ದಿಕ್ಕಿನಲ್ಲಿ ಧ್ವಜದ ಆಕಾರದಲ್ಲಿ ಒಂದು ಮಂಡಲವನ್ನು ಬರೆದು ಅಲ್ಲಿ ಕೇತುವನ್ನು, ಈ ರೀತಿಯಾಗಿ 9 ಗ್ರಹಗಳನ್ನು ಆವಾಹನೆ ಮಾಡಬೇಕಾಗಿತ್ತು ಅಂದ್ರೆ ಮೊದಲು ಅಕ್ಕಿಯಿಂದ ಮಂಡಲವನ್ನು ತಯಾರಿಸಿಕೊಂಡು ಅದರಲ್ಲಿ ಆಯಾ ಗ್ರಹಗಳಿಗೆ ಸಂಬಂಧಿಸಿರುವಂತಹ ಮಂಡಲವನ್ನು ಅಂದರೆ ಚಿಹ್ನೆಯನ್ನು ಗುರುತು ಮಾಡಿ ಅಲ್ಲಿ ಆಯಾ ಸ್ಥಳದಲ್ಲಿ ಗ್ರಹಗಳನ್ನು ಆವಾಹನೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ 9 ಮಂಡಲಗಳನ್ನು ರಚಿಸಿಕೊಳ್ಬೇಕು. ಆನಂತರ ಅರ್ಕ ಸಮಿಧಮಾದಿತ್ಯಾಯ.
अर्कसमिधमादित्याय। अर्कसमिधमादित्याय।
9 ಗ್ರಹಗಳಿಗೆ ಒಂದೊಂದು ಸಮಿತ್ತುಗಳನ್ನು ಅಂದರೆ ಒಂದೊಂದು ಕಟ್ಟಿಗೆ, ಒಂದೊಂದು 9 ತರಹದ ಕಟ್ಟಿಗೆಗಳನ್ನು ಈ ಗ್ರಹಗಳಿಗೆ ಹೇಳಿರ್ತಾರೆ. ಆಯಾ ಗ್ರಹಗಳಿಗೆ ಆಯಾ ಕಟ್ಟಿಗೆಗಳ ಮೇಲೆ ಅತ್ಯಂತ ಪ್ರೀತಿ ಮತ್ತು ಇರೋದರಿಂದ ಆ ಗ್ರಹಗಳ ಪೂಜೆಯಲ್ಲಿ ಆಯಾ ಸಮಿತ್ತುಗಳನ್ನು ಬಳಸೋದು ಅಥವಾ ಆ ಗ್ರಹಗಳ ಹೋಮದಲ್ಲಿ ಆ ಸಮಿತ್ತುಗಳಿಂದ ಆಹುತಿಯನ್ನು ಕೊಡೋದು ವಿಶೇಷವಾಗಿರುವಂಥದ್ದು. ಆ 9 ಗ್ರಹಗಳಿಗೆ ಬೇಕಾಗಿರುವಂತಹ ಸಮಿತ್ತುಗಳು ಯಾವುವು ಅನ್ನುವಂಥದ್ದನ್ನು ಇಲ್ಲಿ ಕೊಟ್ಟಿರುತ್ತಾರೆ. ಹಾಗಾಗಿ ಆ 9 ಗ್ರಹಗಳ ಸಮಿತ್ತುಗಳನ್ನ ನೀವು ತಿಳ್ಕೊಳ್ಬೇಕು. ಅರ್ಕ ಸಮಿಧಮಾದಿತ್ಯಾಯ ಅಂದ್ರೆ ಅರ್ಕ ಅಂದ್ರೆ ಸೂರ್ಯಗ್ರಹ. ಸೂರ್ಯನಿಗೆ ಯಾವುದು ಕಟ್ಟಿಗೆ ಅಂದ್ರೆ ಎಕ್ಕಿ ಗಿಡದ ಕಟ್ಟಿಗೆ. ಎಕ್ಕಿ ಗಿಡದ ಕಟ್ಟಿಗೆ ಸೂರ್ಯನಿಗೆ ಅತ್ಯಂತ ಪ್ರೀತಿಕರವಾಗಿರುವಂಥದ್ದು. ಅದಕ್ಕಾಗಿ ಪೂಜೆಗಳಲ್ಲಿ ಮತ್ತು ಹೋಮಗಳಲ್ಲಿ ಎಕ್ಕಿ ಗಿಡದ ಕಟ್ಟಿಗೆಯನ್ನು ಆ ಸೂರ್ಯಗ್ರಹಣ ಶಾಂತಿಗಾಗಿ ನೀವೆಲ್ಲರೂ ಬಳಸಬೇಕು. ನೆಕ್ಸ್ಟು ಪಾಲಾಶಗುಂ ಸೋಮಾಯ.
ಪಾಲಾಶಗುಂ ಸೋಮಾಯ. ಪಾಲಾಶಗುಂ ಸೋಮಾಯ.
ಸೋಮ ಅಂದ್ರೆ ಚಂದ್ರಗ್ರಹ. ಚಂದ್ರಗ್ರಹನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರುವಂಥ ಸಮಿತ್ತು ಅಂದ್ರೆ ಅದು ಕನ್ನಡದಲ್ಲಿ ಮುತ್ತುಗ ಅನ್ನುವಂತಹ ಹೆಸರಿನಿಂದ ಕರೀತಾರೆ. ಸಂಸ್ಕೃತದಲ್ಲಿ ಪಾಲಾಶ ಅಂಥೇಳಿ ಅದಕ್ಕೆ ಹೆಸರು. ಮುತ್ತುಗದ ಕಟ್ಟಿಗೆ ಅಂದರೆ ಸಿಗ್ತವೆ ಪೂಜಾ ಸಾಮಾನುಗಳಲ್ಲಿ, ಅಂಗಡಿಗಳಲ್ಲಿ ಹೋದರೆ ಮುತ್ತುಗದ ಕಟ್ಟಿಗೆ ಅಂದ್ರೆ ಅವು ಸಿಕ್ಕೇ ಸಿಗ್ತವೆ. ಹಳ್ಳಿಗಳಲ್ಲಿ ಎಲ್ಲ ಜನರಿಗೆ ಗೊತ್ತು. ಆ ಮುತ್ತುಗದ ಕಟ್ಟಿಗೆ ಈ ಚಂದ್ರಗ್ರಹಣ ಶಾಂತಿಗಾಗಿ, ಚಂದ್ರಗ್ರಹಣ ಪೂಜೆಗಾಗಿ ಅಲ್ಲಿ ನೀವು ಆ ಮುತ್ತುಗ ಗ್ರಹದ ಮುತ್ತುಗದ ಕಟ್ಟಿಗೆಯನ್ನು ನೀವು ಬಳಸಬೇಕು. ಆನಂತರ ಖಾದಿರ ಮಂಗಾರಕಾಯ.
ಖಾದಿರಮಂಗಾರಕಾಯ. ಖಾದಿರಮಂಗಾರಕಾಯ.
ಖಾದಿರ ಅಂಥೇಳಿ ಇದು ಕುಜಗ್ರಹನಿಗೆ ಬೇಕಾಗಿರುವಂಥದ್ದು. ಸಂಸ್ಕೃತದಲ್ಲಿ ಇದಕ್ಕೆ ಖಾದಿರ ಅಂಥೇಳಿ ಅದಕ್ಕೆ ಕರೆದ್ರೆ ಕನ್ನಡದಲ್ಲಿ ಕಗ್ಗಲಿ ಅಂತ ಹೇಳಿ ಕರೀತಾರೆ. ಆ ಕಗ್ಗಲಿ ಗಿಡಗಳು ಹಳ್ಳಿ ಜನರಿಗೆ ಗೊತ್ತು, ಸಾಮಾನ್ಯವಾಗಿ ಸಿಟಿ ಜನರಿಗೆ ಯಾರಿಗೆ ಆ ಕಗ್ಗಲಿ ಅಂದರೆ ಗೊತ್ತಾಗೋದಿಲ್ಲ. ಹಾಗಾಗಿ ಆ ಕಗ್ಗಲಿ ಗಿಡದ ಕಟ್ಟಿಗೆಯನ್ನು ನೀವು ಈ ಕುಜಗ್ರಹಣ ಶಾಂತಿಗಾಗಿ, ಕುಜಗ್ರಹಣ ಪೂಜೆಗಾಗಿ ಆ ಕಗ್ಗಲಿ ಅಂದರೆ ಖಾದಿರ ಅನ್ನುವಂತಹ ವೃಕ್ಷದ ಒಂದು ಕಟ್ಟಿಗೆಯನ್ನು ನೀವು ಸಮಿತ್ತನ್ನು ಅಲ್ಲಿ ಬಳಸಬೇಕು. ಆನಂತರ ಅಪಾಮಾರ್ಗಂ ಬುಧಾಯ.
ಅಪಾಮಾರ್ಗಂ ಬುಧಾಯ. ಅಪಾಮಾರ್ಗಂ ಬುಧಾಯ.
ಇನ್ನು ಬುಧಗ್ರಹಕ್ಕೆ ಅಪಾಮಾರ್ಗಂ ಅಂದರೆ ಕನ್ನಡದಲ್ಲಿ ಉತ್ತರಾಣಿ ಅಂತ ಹೇಳಿ ನೀವು ಎಲ್ಲರೂ ಕೇಳಿರ್ತೀವಿ. ಉತ್ತರಾಣಿ ಗಿಡದ ಒಂದು ಕಡ್ಡಿ, ಆ ಉತ್ತರಾಣಿ ಗಿಡದ ಕಡ್ಡಿಯನ್ನು ಈ ಬುಧಗ್ರಹದ ಶಾಂತಿಗಾಗಿ ಮತ್ತು ಪೂಜೆಗಾಗಿ ಅಥವಾ ಹೋಮಕ್ಕಾಗಿ ಇಲ್ಲಿ ಆ ಗಿಡದ ಆ ಒಂದು ಕಟ್ಟಿಗೆಯನ್ನು ಬಳಸಬೇಕು. ಆನಂತರ ಅಶ್ವತ್ಥಂ ಬೃಹಸ್ಪತಯೇ.
ಅಶ್ವತ್ಥಂ ಬೃಹಸ್ಪತಯೇ. ಅಶ್ವತ್ಥಂ ಬೃಹಸ್ಪತಯೇ.
ಅಶ್ವತ್ಥ ಅನ್ನುವಂಥದ್ದು ಸಂಸ್ಕೃತದಲ್ಲಿ ನೀವು ಅಶ್ವತ್ಥ ವೃಕ್ಷ ಅಂತ ಹೇಳಿ ಬಳಸೋದ್ರಿಂದ ಈ ಅರಳಿ ಮರ ಇರ್ತೈತಲ್ಲ, ಆ ಮರದ ಕಟ್ಟಿಗೆಯನ್ನು ಈ ಬೃಹಸ್ಪತಿ ಗ್ರಹದ ಒಂದು ಶಾಂತಿಗಾಗಿ, ಪೂಜೆಗಾಗಿ, ಹೋಮಕ್ಕಾಗಿ ಅದನ್ನು ಬಳಸ್ಕೊಳ್ಬಹುದು. ಆನಂತರ ಔದುಂಬರಗುಂ ಶುಕ್ರಾಯ.
ಔದುಂಬರಗುಂ ಶುಕ್ರಾಯ. ಔದುಂಬರಗುಂ ಶುಕ್ರಾಯ.
ಔದುಂಬರ ಅಂದ್ರೆ ಹತ್ತಿ ಗಿಡ.
ಸಂಸ್ಕೃತದಲ್ಲಿ ಔದುಂಬರ ಅಂತ ಕರೆದ್ರೆ ಕನ್ನಡದ ಹತ್ತಿ ಗಿಡ ಅಂತ ಹೇಳಿ ಕರೀತಾರೆ. ಆ ಗಿಡದ ಕಟ್ಟಿಗೆಯನ್ನು ನೀವು ಈ ಶುಕ್ರಗ್ರಹದ ಶಾಂತಿ ಮತ್ತು ಪೂಜೆ ಮತ್ತು ಹೋಮಕ್ಕೆ ಅಲ್ಲಿ ಇದನ್ನು ಉಪಯೋಗ ಮಾಡಬೇಕು. ಆನಂತರ ಶನಿಗ್ರಹದ್ದು ಶಮಿಗುಂ ಶನೈಶ್ಚರಾಯ.
ಶಮಿಗುಂ ಶನೈಶ್ಚರಾಯ. ಶಮಿಗುಂ ಶನೈಶ್ಚರಾಯ.
ಶನಿಗ್ರಹಕ್ಕೆ ಅತ್ಯಂತ ಪ್ರೀತಿ ಪಾತ್ರವಾಗಿರುವಂತಹ ವೃಕ್ಷ ಅಂದ್ರೆ ಶಮಿ ವೃಕ್ಷ ಅಂತ ಹೇಳಿ ಕರೀತಾರೆ. ಅದಕ್ಕೆ ಕನ್ನಡದಲ್ಲಿ ಬನ್ನಿ ಗಿಡ ಅಂತ ನೀವೆಲ್ಲರೂ ಬಳಸ್ತೀರಿ. ಬನ್ನಿ ಗಿಡದ ಕಟ್ಟಿಗೆಯನ್ನು ಶನಿಗ್ರಹದ ಶಾಂತಿಗಾಗಿ, ಅದನ್ನು ಪೂಜೆಗಾಗಿ, ಶನಿಗ್ರಹದ ಅತ್ಯಂತ ಪ್ರೀತಿಗಾಗಿ ನಾವೆಲ್ಲರೂ ಕೂಡ ಆ ಶನಿಗ್ರಹದ ಕಟ್ಟಿಗೆಯನ್ನು ಅಂದರೆ ಈ ಬನ್ನಿ ಗಿಡದ ಕಟ್ಟಿಗೆಯನ್ನು ಆ ಪೂಜೆಗೆ ಹೋಮಕ್ಕೆ ಬಳಸಬೇಕು. ರಾಹವೇ ದೂರ್ವಾಹ.
ರಾಹವೇ ದೂರ್ವಾಹ. ರಾಹವೇ ದೂರ್ವಾಹ.
ರಾಹುಗ್ರಹಕ್ಕೆ ಕರಿಕೆ ಅಥವಾ ಗರಿಕೆ ಅಂತ ಹೇಳಿ ಕರೀತಾರೆ. ಅದನ್ನು ರಾಹುಗ್ರಹದ ಪೂಜಾ ಪುನಸ್ಕಾರ ಹೋಮ ಇತ್ಯಾದಿಗಳಿಗೆ ಆ ರಾಹುಗ್ರಹಕ್ಕೆ ಪ್ರೀತಿ ಪಾತ್ರವಾಗಿರುವಂಥ ಗರಿಕೆಯನ್ನು ನೀವು ಅಲ್ಲಿ ಬಳಸಬೇಕು. ಆನಂತರ ಕೇತುವೇ ಕುಶಾಹ.
ಕೇತವೇ ಕುಶಾಹ. ಕೇತವೇ ಕುಶಾಹ.
ಕೇತು ಗ್ರಹಕ್ಕೆ ಹೊಳಿ ದಂಡಿಗೆ ಬೆಳೆದಿರುವಂತಹ ದರ್ಬೆಯನ್ನು ನೀವು ಅಲ್ಲಿ ಬಳಸಬೇಕಾಗ್ತದೆ. ಈ ಕೇತು ಗ್ರಹಕ್ಕೆ ಅತ್ಯಂತ ಪ್ರೀತಿ ಪಾತ್ರವಾಗಿರುವಂಥದ್ದು ಅಂದರೆ ದರ್ಬೆ. ಅದಕ್ಕಾಗಿ ದರ್ಬೆಯನ್ನು ನೀವು ಪೂಜಾ ಹೋಮ ಜಪತಪಗಳಲ್ಲಿ ಅದನ್ನು ಬಳಸಬಹುದು. ಈ ರೀತಿಯಾಗಿ 9 ಗ್ರಹಗಳಿಗೆ ಬೇಕಾಗಿರುವಂಥ ಸಮಿತ್ತುಗಳ ಪರಿಕಲ್ಪನೆಯನ್ನು ಇಲ್ಲಿ ಕೊಡ್ತಾರೆ. ಮುಂದೆ ಒಂದು ಶ್ಲೋಕ, ಆ ಶ್ಲೋಕದಲ್ಲಿ 9 ಗ್ರಹಗಳಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರುವಂತಹ ಧಾನ್ಯಗಳನ್ನು ಅಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ಆ ಮೊದಲು ಆ ಶ್ಲೋಕವನ್ನು ಉಚ್ಚಾರ ಮಾಡುವಂಥ ಪ್ರಯತ್ನ ಮಾಡಿರಿ. ಆಮೇಲೆ ಯಾವ್ಯಾವ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಗೋಧೂಮಾಸ್ತಂಡುಲಾಶ್ಚೈವ.
ಗೋಧೂಮಾಸ್ತಂಡುಲಾಶ್ಚೈವ. ಗೋಧೂಮಾಸ್ತಂಡುಲಾಶ್ಚೈವ.
ಗೋಧೂಮಾಸ್ತಂಡುಲಾಶ್ಚೈವ.
ಗೋಧೂಮಾಸ್ತಂಡುಲಾಶ್ಚೈವ. ಗೋಧೂಮಾಸ್ತಂಡುಲಾಶ್ಚೈವ.
ಆಢಕಾ ರಾಜಮಾಶಕಾಃ.
ಆಢಕಾ ರಾಜಮಾಶಕಾಃ. ಆಢಕಾ ರಾಜಮಾಶಕಾಃ.
ಗೋಧೂಮಾಸ್ತಂಡುಲಾಶ್ಚೈವ ಆಢಕಾ ರಾಜಮಾಶಕಾಃ.
ಗೋಧೂಮಾಸ್ತಂಡುಲಾಶ್ಚೈವ ಆಢಕಾ ರಾಜಮಾಶಕಾಃ. ಗೋಧೂಮಾಸ್ತಂಡುಲಾಶ್ಚೈವ ಆಢಕಾ ರಾಜಮಾಶಕಾಃ.
ಚನಕಾ ಶುಕ್ಲನಿಷ್ಪಾವ.
ಚಣಕಾ ಶುಕ್ಲನಿಷ್ಪಾವ. ಚಣಕಾ ಶುಕ್ಲನಿಷ್ಪಾವ.
ಚನಕಾ ಶುಕ್ಲನಿಷ್ಪಾವ.
ಚಣಕಾ ಶುಕ್ಲನಿಷ್ಪಾವ.
ಚಣಕಾಃ ಶುಕ್ಲನಿಷ್ಪಾವ.
ಸ್ಥಿಲಮಾಶಾಃ ಕುಳಿತ್ತಕಾಃ.
ಸ್ಥಿಲಮಾಶಾಃ ಕುಳಿತ್ತಕಾಃ. ಸ್ಥಿಲಮಾಶಾಃ ಕುಳಿತ್ತಕಾಃ.
ಚನಕಾಃ ಶುಕ್ಲನಿಷ್ಪಾವಾಸ್ತಿಲಮಾಶಾಃ ಕುಳಿತ್ತಕಾಃ.
ಚಣಕಾಃ ಶುಕ್ಲನಿಷ್ಪಾವಾಸ್ತಿಲಮಾಶಾಃ ಕುಳಿತ್ತಕಾಃ. ಚಣಕಾಃ ಶುಕ್ಲನಿಷ್ಪಾವಾಸ್ತಿಲಮಾಶಾಃ ಕುಳಿತ್ತಕಾಃ.
ಈ ರೀತಿ 9 ಗ್ರಹಗಳಿಗೆ ಬೇಕಾಗಿರುವಂತಹ ಧಾನ್ಯಗಳನ್ನು ಈ ಶ್ಲೋಕದಲ್ಲಿ, ಸಂಸ್ಕೃತದಲ್ಲಿ ಈ ಶ್ಲೋಕಗಳ ಹೆಸರನ್ನು ಕೊಟ್ಟಿರೋ ಗೋಧೂಮ ಅಂದರೆ ಗೋಧಿ, ತಂಡುಲ ಅಂದ್ರೆ ಅಕ್ಕಿ, ಅಡಕ ಅಂದ್ರೆ ತೊಗರಿ, ಆನಂತರ ರಾಜಮಾಸಕ ಅಂದರೆ ಹೆಸರು, ಇದು ಚನಕ ಅಂದರೆ ಕಡಲೆ. ಈ ರೀತಿಯಾಗಿ 9 ಗ್ರಹಗಳಿಗೆ ಬೇಕಾಗಿರುವಂಥ ಸಂಸ್ಕೃತದಲ್ಲಿ ಅದರ ಹೆಸರನ್ನು ಕೊಟ್ಟಿರೋದ್ರಿಂದ ಅದನ್ನು ಸರಿಯಾಗಿ ಕನ್ನಡದಲ್ಲಿ ತಿಳ್ಕೊಂಡು ನಾವು ಯಾವುದನ್ನು ಅರ್ಥ ಮಾಡಿಕೊಂಡು ಆ ಮಂಡಲದಲ್ಲಿ ಆ ತುರ್ಣ ಗ್ರಹಗಳನ್ನು ಆಯಾ ಗ್ರಹಗಳಿಗೆ ಆಯಾ ಧಾನ್ಯಗಳನ್ನು ನಾವು ಅರ್ಪಿಸುವುದ್ರ ಮುಖಾಂತರ ಅಥವಾ ಆಯಾ ಗ್ರಹಗಳ ಮೇಲೆ ಆಯಾ ಗ್ರಹವನ್ನು ಆಯಾ ಧಾನ್ಯಗಳ ಮೇಲೆ ಅಲ್ಲಿ ಆವಾಹನೆ ಮಾಡುವಂಥದ್ದು ಕೂಡ ಇರೋದ್ರಿಂದ ಅವು ಯಾವ ಗ್ರಹಗಳಿಗೆ ಯಾವ ಕಾಳು ಅನ್ನೋದನ್ನು ಭಾಳ ಮುಖ್ಯವಾಗಿ ನೀವೆಲ್ಲರೂ ತಿಳ್ಕೊಳ್ಬೇಕು. ಆನಂತರ ಪೂಜೆ ಮಾಡಿಸುವಂತಹ ಯಜಮಾನರಿಗೂ ಕೂಡ ಇದರ ಪರಿಕಲ್ಪನೆಯನ್ನು ನೀವು ತಿಳಿಸ್ಕೊಡ್ಬೇಕು. ಯಾವ ಗ್ರಹಗಳಿಗೆ ಯಾವ ಕಾಳುಗಳು, ಯಾವ ಧಾನ್ಯಗಳು ಅತ್ಯಂತ ಪ್ರೀತಿ ಪಾತ್ರವಾಗಿರ್ತವೆ, ಮನೆಯಲ್ಲಿ ಹೆಚ್ಚಾಗಿ ಯಾವ ಧಾನ್ಯಗಳನ್ನು ಬಳಸೋದ್ರಿಂದ ಯಾವ ಗ್ರಹದ ಪ್ರೀತಿ ನಮ್ಮ ಮೇಲೆ ಉಂಟಾಗ್ತದೆ ಅನ್ನುವುದನ್ನು ಅವರಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ಹಾಗಾಗಿ ಈ 9 ಗ್ರಹಗಳಿಗೆ ಬೇಕಾಗಿರುವಂತಹ 9 ಥರದ ಧಾನ್ಯಗಳು ಯಾವಂದ್ರೆ, ಮೊದಲಿಗೆ ಸೂರ್ಯಗ್ರಹ ಬರ್ತದಲ್ಲ, ಆ ಸೂರ್ಯಗ್ರಹನಿಗೆ ಗೋಧಿ ಅತ್ಯಂತ ಪ್ರೀತಿ ಪಾತ್ರವಾಗಿರುವಂಥ ಒಂದು ಧಾನ್ಯ. ಆನಂತರ ಚಂದ್ರನಿಗೆ ಅಕ್ಕಿ ಅಥವಾ ಭತ್ತ. ಆನಂತರ ಕುಜಗ್ರಹ ಅಂದರೆ ಮಂಗಳ ಗ್ರಹನಿಗೆ ತೊಗರಿ ಕಾಳುಗಳು ಇವು ಅತ್ಯಂತ ಪ್ರೀತಿ ಪಾತ್ರವಾಗಿರುವಂಥದ್ದು. ಆನಂತರ ಬುಧನಿಗೆ ಹೆಸರು ಕಾಳು, ಗುರು ಬೃಹಸ್ಪತಿಗೆ ಕಡಲೆಕಾಳು, ಆನಂತರ ಶುಕ್ರಕ್ಕೆ ಅವರೆಕಾಳು, ಶನಿಗ್ರಹಕ್ಕೆ ಎಳ್ಳು, ಆನಂತರ ರಾಹುಗ್ರಹಕ್ಕೆ ಉದ್ದು, ಕೇತುಗ್ರಹಕ್ಕೆ ಹುರುಳಿ. ಈ ರೀತಿಯಾಗಿ 9 ಗ್ರಹಗಳಿಗೆ 9 ತರಹದ ಧಾನ್ಯಗಳನ್ನು ನೀವು ಅರ್ಪಣೆ ಮಾಡೋದರಿಂದ ಆ 9 ಗ್ರಹಗಳ ಅತ್ಯಂತ ಆಶೀರ್ವಾದ ಮತ್ತು ಹರಕೆ ನಿಮ್ಮ ಮೇಲೆ ಆಗ್ತದೆ. ಹಾಗಾಗಿ ಆ 9 ಧಾನ್ಯಗಳನ್ನು ಅರ್ಪಿಸಿ ನೀವು ಪೂಜೆ ಮಾಡಬೇಕು. ಪೂಜೆ ಮಾಡೋದಕ್ಕಿಂತ ಮುಂಚೆ ಇವೆಲ್ಲದರ ಬಗ್ಗೆ ಜ್ಞಾನ ನಿಮಗಿರಬೇಕು. ಈ ಕಾಳುಗಳು ಯಾವುವು, ಕಟ್ಟಿಗೆಗಳು ಯಾವುವು, ಆನಂತರ ಅವಕ್ಕೆ ಬೇಕಾಗಿರುವಂಥ ಮಂಡಲ ಯಾವುವು, ಅವಕ್ಕೆ ಅದರಲ್ಲಿ ಬರಿಬೇಕಾಗಿರುವಂಥ ಚಿಹ್ನೆಗಳು ಯಾವುವು, ಆನಂತರ ಯಾವ ದಿಕ್ಕಿಗೆ ಯಾವ ಗ್ರಹಗಳನ್ನ ಸ್ಥಾಪನೆ ಮಾಡಬೇಕು, ಇವೆಲ್ಲದರ ಪರಿಜ್ಞಾನ ನಿಮಗೆ ಸರಿಯಾಗಿದ್ದರೆ ಮಾತ್ರ ಈ ನವಗ್ರಹ ಪೂಜೆಯನ್ನು ಮಾಡೋಕ್ಕೆ ನೀವು ಸಿದ್ಧರಾಗಬೇಕು. ಸುಮ್ಮನೆ ಅರ್ಧಮುರ್ಧ ತಿಳ್ಕೊಂಡು ಒಂದಿಷ್ಟು ಕಲಿತು ಯಾರೋ ಮಾಡಿದ್ದನ್ನು ನೋಡಿ ಆ ಕಡೆ ಈ ಕಡೆ ಇಟ್ಟು ಆ ಫೋಟೋ ನೋಡಿ ಈ ಫೋಟೋ ನೋಡಿ ನೀವು ಗ್ರಹಗಳನ್ನ ಚರಿಗೆ ಸ್ಥಾಪನೆ ಮಾಡಿ ಅಲ್ಲಿ ಪೂಜೆ ಮಾಡಿದರೆ ಅದರ ಫಲ ಒಂದಿಷ್ಟು ಸಿಗಂಗಿಲ್ಲ ಹೊರತು ಅದರ ವ್ಯತಿರಿಕ್ತ ಪರಿಣಾಮ ಆ ಪುರೋಹಿತನ ಮೇಲೆ ಬೀಳ್ತದೆ. ಹಾಗಾಗಿ 9 ಗ್ರಹಗಳನ್ನು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಅವರ ಹಿತವನ್ನು ಬಯಸಿ, ಅಂದರೆ ಮಾಡುವಂತಹ ಯಜಮಾನರ ಹಿತವನ್ನು ಬಯಸಿ ನೀವು 9 ಗ್ರಹಗಳನ್ನು ಆವಾಹನೆ ಮಾಡಬೇಕು. ಈ 9 ಗ್ರಹಗಳಿಗೆ ಆವಾಹನೆ ಮಾಡಲಿಕ್ಕೆ ಬೇಕಾಗಿರುವಂಥ ಎಲ್ಲ ಸಾಮಾನುಗಳು, ಮಂಡಲಗಳು ಇತ್ಯಾದಿಗಳನ್ನು ನೀವು ತಿಳ್ಕೊಂಡ್ರಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆವಾಹನೆ ಮಾಡಲಿಕ್ಕೆ ಬೇಕಾಗಿರುವಂಥ ನ್ಯಾಸಗಳು ಮತ್ತು ಮಂತ್ರಗಳನ್ನು ನೀವು ಕಲಿಬೇಕಾಗ್ತದೆ. ಹಾಗಾಗಿ 9 ಗ್ರಹಗಳನ್ನು ಆವಾಹನೆ ಮಾಡುವಂಥ ಮಂತ್ರಗಳನ್ನು ಮತ್ತು ಆ ನ್ಯಾಸಗಳನ್ನು ಈಗ ನೀವೆಲ್ಲರೂ ಶ್ರದ್ಧೆಯಿಂದ ಅಭ್ಯಾಸ ಮಾಡಬೇಕು. ಇದೆಲ್ಲವನ್ನು ಶ್ರದ್ಧೆಯಿಂದ ಅಭ್ಯಾಸ ಮಾಡಿದಾಗ ಮಾತ್ರ ಆಯಾ ಗ್ರಹಗಳಿಗೆ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಶಾಸ್ತ್ರಬದ್ಧವಾಗಿ ನೀವು ಆವಾಹನೆಯನ್ನು ಮಾಡಿ ಸರಿಯಾದ ರೀತಿಯಲ್ಲಿ ಪೂಜೆಯನ್ನು ಸಲ್ಲಿಸಿದರೆ ಮಾತ್ರ ಆ ಗ್ರಹಗಳು ಪ್ರೀತವಾಗಿ ನಿಮಗೆ ಫಲವನ್ನು ಕೊಡ್ತವೆ. ಇಲ್ಲ ಅಂದರೆ ಕೇವಲ ದಕ್ಷಿಣೆಯ ಆಸೆಗಾಗಿ, ಕೇವಲ ಮಾಡುವಂತಹ ಪ್ರತಿಷ್ಠೆಯ ಆಸೆಗಾಗಿ ಈ ರೀತಿಯಾಗಿ ಯಾವುದೋ ರೀತಿಯಾಗಿ ಶ್ರದ್ಧಾಪೂರ್ವಕವಾಗಿ ಮಾಡಲಿಲ್ಲ ಅಂದ್ರೆ, ಮಂತ್ರಗಳನ್ನ ಸರಿಯಾಗಿ ಹೇಳದೆ ನೀವು ಆ ಪೂಜೆಯನ್ನು ಮಾಡಿದರೆ ಅದರಿಂದ ವ್ಯತಿರಿಕ್ತ ಪರಿಣಾಮವನ್ನು ಅನುಭವಿಸಿ ನಾನಾ ಕಷ್ಟಗಳನ್ನು ಕೂಡ ಪುರೋಹಿತರು ಅನುಭವಿಸಬೇಕಾಗ್ತದೆ ಅನ್ನುವುದನ್ನು ನೀವೆಲ್ಲರೂ ತಿಳ್ಕೊಳ್ಬೇಕು. ಹಾಗಾಗಿ 9 ಗ್ರಹಗಳ ಮಂತ್ರಗಳನ್ನು, ನ್ಯಾಸಗಳನ್ನು ಶ್ರದ್ಧಾಪೂರ್ವಕವಾಗಿ ತಿಳ್ಕೊಂಡು ಕಲಿಯುವಂಥ ಪ್ರಯತ್ನವನ್ನು ಮಾಡಿರಿ.